ಗೈಸ್, ಪ್ರತಿದಿನ ನೀವು ಅಲಾರಾಮ್ ಬಂತು ಅಂದರೆ ಇನ್ನೂ ತಡಿ 5 ನಿಮಿಷ ಅಂತ ಹೇಳಿ ಮಲಗ್ತಾ ಇದ್ದೀರಾ? ಹಾಗಾದರೆ ನಿಮ್ಮ ಜೀವನ ಕೂಡ ಇದೇ ಥರ ನಡೀತಾ ಇದೆಯಾ? ಅಂದರೆ ನಾಳೆ ನಾಳೆ ಅಂತಲೇ ಮುಂದೋಗ್ತಾ ಇದೆಯಾ? ಹಾಗಾದರೆ ನಾ ಇವತ್ತು ಹೇಳುವಂತಹ ಒಂದು 10 ಪಾಯಿಂಟ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಬೆಳಿಗ್ಗೆ ಬೇಗ ಎದ್ದೇಳೋದು ನಿಮ್ಮ ಸೆಕೆಂಡ್ ನೇಚರ್ ಆಗಿ ಹೋಗುತ್ತೆ. ಸೊ ಗೈಸ್, ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಪಾಯಿಂಟ್, ರಾತ್ರಿ ಮಲಗುವ ಸಮಯವನ್ನು ಗೌರವಿಸಿ. ಅಂದರೆ ನೀವು ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅನ್ನೋದು ಒಂದು ಮಾರ್ನಿಂಗ್ ಹ್ಯಾಬಿಟ್ ಅಲ್ಲ. ಸೊ ಅದು ನಿಮ್ಮ ರಾತ್ರಿಯ ಡಿಸಿಪ್ಲಿನ್ ಆಗಿರುತ್ತೆ. ಸೊ ನೀವು ಎಷ್ಟು ಮೋಟಿವೇಶನ್ ವೀಡಿಯೋಗಳನ್ನು ನೋಡಿದ್ರು, ಮೋಟಿವೇಶನ್ ಎಷ್ಟು ನೀವು ತಗೊಂಡ್ರೂ ಕೂಡ ರಾತ್ರಿ 12 ಗಂಟೆ 1 ಗಂಟೆ ಆಗತ್ತೆ ನಿಮಗೆ ಮಲಗಲಿಕ್ಕಂದರೆ, ಸೊ ನಿಮಗೆ ಅದು ಟೈಮನ್ನು ಮ್ಯಾನೇಜ್ ಮಾಡಲಿಕ್ಕೆ ಅಥವಾ ಬೇಗ ಏಳಲಿಕ್ಕೆ ಇಂಪಾಸಿಬಲ್ ಆಗಿರುತ್ತೆ. ಆದರೆ ಪ್ರತಿದಿನ ಒಂದೇ ಸಮಯಕ್ಕೆ ಮಲಗೋದು, ಸೊ ನಿಮ್ಮ ಬಾಡಿಗೆ ಅಂದರೆ ನಿಮ್ಮ ದೇಹಕ್ಕೆ ಒಂದು ಸಿಗ್ನಲ್ ಹೋಗುತ್ತೆ, ನಿಮ್ಮ ಮೈಂಡ್ಗೆ ಒಂದು ಸಿಗ್ನಲ್ ಹೋಗುತ್ತೆ, ಇದು ರೆಸ್ಟ್ ಟೈಮ್ ಅಂತ ಹೇಳ್ಕೊಂಡು. ಮೊದಲ ದಿನಗಳಲ್ಲಿ ನಿಮಗೆ ಕಷ್ಟ ಆಗ್ಬೋದು. ಸೊ ದಿನ ಹೋಗ್ತಾ ಹೋಗ್ತಾ, ದಿನ ಕಳೀತಾ 7 ದಿನ 10 ದಿನ ಈ ಥರ ಆಗ್ತಾ ನಿಮ್ಮ ಬಾಡಿ ಆಟೋಮೆಟಿಕ್ ಏನಾಗುತ್ತೆ, ನಿಮ್ಮ ಕ್ಲಾಕ್ಗೆ ಅಡ್ಜಸ್ಟ್ ಆಗಲಿಕ್ಕೆ ಶುರು ಆಗುತ್ತೆ, ಅಡ್ಜಸ್ಟ್ ಆಗೇ ಆಗುತ್ತೆ. ಇನ್ನು ಸೆಕೆಂಡ್ ಪಾಯಿಂಟ್, ಮೊಬೈಲ್ ನಿಮ್ಮ ನಿದ್ರೆಯ ದೊಡ್ಡ ಶತ್ರು. ಯಾಕಂತ ಹೇಳಿದರೆ ನೀವು ಮಲಗುವ ಮುಂಚೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇದನ್ನು ಸ್ಕ್ರೋಲ್ ಮಾಡ್ತಾ ಇದ್ದರೆ, ಸೊ ನಿಮ್ಮ ಬ್ರೈನ್ಗೆ ಒಂದು ಸಿಗ್ನಲ್ ಹೋಗುತ್ತೆ, ಇದು ಡೇ ಟೈಮ್ ಅಂತ ಹೇಳಿ. ಅದಕ್ಕಾಗಿ ನೀವು ಕಣ್ಣು ಮುಚ್ಚಿದ್ರೂ ಕೂಡ ಬ್ರೈನ್ ಆ್ಯಕ್ಟಿವ್ ಆಗೇ ಇರುತ್ತೆ. ಸೊ ಹಾಗಾಗಿ ಮಲಗುವ ಮುಂಚೆ ಒಂದು 30 ನಿಮಿಷ ಮುಂಚೆ ಸೊ ನೀವು ಮೊಬೈಲ್ನ ಕಡಿಮೆ ಮಾಡಿ, ಅಂದರೆ ನಿಮ್ಮ ಹಾಸಿಗೆಯಿಂದ ನೀವು ಮಲಗುವ ಕೋಣೆಯಿಂದ ಸ್ವಲ್ಪ ಅಂದರೆ ಬೆಡ್ಡಿಂದ ದೂರನೇ ಇಡಿ. ಇನ್ನು ಥರ್ಡ್ ಪಾಯಿಂಟ್, ಅಲಾರಾಮ್ ಆಫ್ ಮಾಡೋದು ಒಂದು ಸೋಮಾರಿತನಕ್ಕೆ ಒಂದು ಒಳ್ಳೆಯ ಆಹಾರ ಆಗಿರುತ್ತೆ. ಸೊ ಗೈಸ್, ನೀವು ಅಲಾರಾಮ್ ಇಟ್ಕೊಂಡು ಮಲಗಿದರೆ, ಅಲಾರಾಮ್ ಆಫ್ ಮಾಡಿದರೆ ನಿಮ್ಮ ಬ್ರೈನ್ಗೆ ನೀವು ಮೆಸೇಜ್ ಕೊಡ್ತಿರೋದು, ಸೊ ನಾನು ನನ್ನ ಮಾತಿಗೆ ವ್ಯಾಲ್ಯೂ ಕೊಡ್ತಿಲ್ಲ ಅಂತ ಹೇಳ್ಕೊಂಡು. ಸೊ ಗೈಸ್, ಆದಷ್ಟು ಅಲಾರಾಮನ್ನು ಆಫ್ ಮಾಡದೆ ತಕ್ಷಣ ಎದ್ದೇಳಲಿಕ್ಕೆ ಶುರು ಮಾಡ್ಕೊಳ್ಳಿ. ಈ ಹ್ಯಾಬಿಟ್ ಏನಿದೆ ಇದು ದಿನೇ ದಿನೇ ನಿಮ್ಮ ಕಾನ್ಫಿಡೆನ್ಸನ್ನು ಕೊಲ್ತಾ ಬರುತ್ತೆ. ಸೊ ನೀವು ಫಸ್ಟ್ ಅಲಾರಾಮಿಗೆ ಎದ್ದೇಳುವ ಒಂದು ರೂಢಿ ಇಟ್ಕೊಂಡ್ರೆ, ಎದ್ದರೆ ಸೊ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಇದನ್ನು ಬಿಲ್ಡ್ ಮಾಡುತ್ತೆ. ಸೊ ಗೈಸ್, ನೆನಪಿರಲಿ ಇದು. ಇನ್ನು ಫೋರ್ತ್ ಪಾಯಿಂಟ್, ಅಲಾರಾಮ್ ದೂರ ಇಟ್ಟರೆ ಎದ್ದೇಳಲೇಬೇಕು. ಸೊ ಮಲಗಬೇಕಾದ್ರೆ ಹಾಸಿಗೆ ಪಕ್ಕದಲ್ಲೇ ನಾವು ಅಲಾರಾಮ್ ಇಟ್ಕೊಂಡು ಮಲಗಿದ್ರೆ, ನಾವು ಅಲಾರಾಮ್ ಮೊಬೈಲಲ್ಲಿ ಇಟ್ಕೊಂಡು ಅಲ್ಲೇ ಮಲಗಿದ್ರೆ ಅಥವಾ ವಾಚ್ ಅಲಾರಾಮ್ ಏನೋ ಇಟ್ಕೊಂಡು ಅಲ್ಲಿ ಮಲಗಿದ್ರೆ, ಸೊ ಏನಾಗುತ್ತೆ, ನಾವು ನಿದ್ರೆ ಅರ್ಧದಲ್ಲೇ ಎದ್ಕೊಂಡು ಅದನ್ನು ಆಫ್ ಮಾಡಿ ಹಾಗೆ ಮಲಗ್ತೀವಿ. ಸೊ ಅದನ್ನು ದೂರ ಇಟ್ಟರೆ, ಹಾಸಿಗೆಯಿಂದ ಸ್ವಲ್ಪ ದೂರ ಇಟ್ಟರೆ, ಅಂದರೆ ಬೇರೆ ಕೊಠಡಿಯಲ್ಲಿ ಬೇರೆ ರೂಮಲ್ಲಿ ಇಟ್ಟರೆ, ಸೊ ಏನಾಗುತ್ತೆ, ಅಲಾರಾಮ್ ಆದರೂ ಕೂಡ ನಾವು ಎದ್ದೇಳಲೇಬೇಕಾಗತ್ತೆ. ಸೊ ಒಮ್ಮೆ ಎದ್ದರೆ ನಮಗೇನಾಗತ್ತೆ, ಮತ್ತೆ ಪುನಃ ಬಂದು ಮಲಗಲಿಕ್ಕೆ ಅಷ್ಟು ಮನಸ್ಸಾಗಲ್ಲ, ನಿದ್ರೆ ಬರಲ್ಲ. ಸೊ ಆವಾಗ ತಕ್ಷಣ ಎದ್ದೇಳ್ಬಿಡ್ಬೋದು. ಸೊ ಹಾಗಾಗಿ ನೀವು ಅಲಾರಾಮ್ ಇಟ್ಕೊಂಡ್ರೆ ಅಲಾರಾಮಿಂದ ಸ್ವಲ್ಪ ದೂರ ಇರಿ, ಅಂದರೆ ದೂರನೇ ಇಟ್ಟು ಮಲಗಿ, ಕಾನ್ಫಿಡೆನ್ಸಿಂದ ಮಲಗಿ, ಅಂದರೆ ನಾವು ಎದ್ದೇಳಲೇಬೇಕು ಅಂತ ಹೇಳಿ. ಓಕೆ, ಇದು ಸಿಂಪಲ್ ಟ್ರಿಕ್, ಆದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇನ್ನು ಫಿಫ್ತ್ ಪಾಯಿಂಟ್, ಎದ್ದ ಕೂಡಲೇ ನೀರು ಕುಡಿಯಿರಿ. ಇದು ನಮ್ಮ ಜೀವನಕ್ಕೆ ಒಂದು ಸಿಗ್ನಲ್ ಆಗಿರುತ್ತೆ. ಸೊ ಗೈಸ್, ನಾವು 6ರಿಂದ 7 ಗಂಟೆ ತನಕ ನಿದ್ದೆ ಮಾಡಿರ್ತೀವಿ. ಸೊ ನಮ್ಮ ದೇಹಕ್ಕೆ ಏನಾಗಿರುತ್ತೆ, ನೀರಿನ ಅಂಶ ಕಡಿಮೆ ಆಗಿರುತ್ತೆ. ಸೊ ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿದ್ರೆ ಸೊ ಬಾಡಿ ಏನಾಗುತ್ತೆ, ಇನ್ಸ್ಟೆಂಟ್ಲಿ ವೇಕಪ್ ಮೂಡ್ಗೆ ಆನ್ ಆಗಿರುತ್ತೆ, ನಿದ್ರೆ ಹಾರು ಹೋಗುತ್ತೆ, ಫ್ರೆಶ್ ಫೀಲ್ ಅಂತೂ ಕೊಡುತ್ತೆ. ಸೊ ಇದು ನಮ್ಮ ಆರೋಗ್ಯಕ್ಕೂ ಕೂಡ ಒಂದು ಒಳ್ಳೆಯ ಹ್ಯಾಬಿಟ್ ಆಗಿರುತ್ತೆ ಗೈಸ್. ಸಿಕ್ಸ್ತ್ ಪಾಯಿಂಟ್, ಬೆಳಿಗ್ಗೆ ಎದ್ದೇಳಲು ಒಂದು ಸ್ಟ್ರಾಂಗ್ ಕಾರಣ ಇರಬೇಕು. ಸೊ ನಾನು ಬೆಳಿಗ್ಗೆ ಯಾಕೆ ಎದ್ದೇಳಬೇಕು ಅನ್ನೋ ಒಂದು ಪ್ರಶ್ನೆಗೆ ನಾವು ಪ್ರಶ್ನೆನೇ ಇಲ್ಲ ಅಂದರೆ ನಮಗೆ ಸೊ ಅಲಾರಾಮ್ ಸೋತೋಗುತ್ತೆ. ಪ್ರೇಯರ್, ವರ್ಕೌಟ್, ಸ್ಟಡಿ ಅಥವಾ ಏನೋ ಒಂದು ಸೈಲೆನ್ಸ್, ಯಾವುದೇ ರೀತಿ ಇರಲಿ, ನಮಗೆ ಒಂದು ಪರ್ಪಸ್ ಇದ್ದರೆ ಸೊ ಬೆಳಿಗ್ಗೆ ನಮಗೆ ಬೇಗ ಎದ್ದೇಳೋದು ಸ್ಟ್ರಗಲ್ ಅಲ್ಲ, ಅದೊಂದು ಚಾಯ್ಸ್ ಆಗಿರುತ್ತೆ ಗೈಸ್. ನೀವು ಮಲಗಬೇಕಾದ್ರೆ ರಾತ್ರಿಗೆ ನಾಳೆಯ ಪ್ಲ್ಯಾನನ್ನು ಬರೆಯಿರಿ. ಅಂದರೆ ನೀವು ಬೆಳಿಗ್ಗೆ ಎದ್ದಾಗ ನಾನು ಏನು ಮಾಡಬೇಕು ಅಂತ ಹೇಳ್ಕೊಂಡು ಕೆಲವೊಂದು ಪಾಯಿಂಟ್ಸ್ಗಳನ್ನು ಬರೆದುಕೊಳ್ಳಿ. ನಿಮ್ಮ ಬ್ರೈನ್ಗೆ ಇದು ಕನ್ಫ್ಯೂಷನ್ ಕೊಡಲ್ಲ. ನಿಮಗೆ ಕ್ಲಾರಿಟಿ ಇದ್ದರೆ ಲೇಸಿನೆಸ್ ಕಡಿಮೆ ಆಗುತ್ತೆ, ಪ್ಲಾನಿಂಗ್ ಇಲ್ಲದೆ ಡಿಸಿಪ್ಲಿನ್ ಇಂಪಾಸಿಬಲ್ ಆಗಿರುತ್ತೆ ಗೈಸ್. ಇನ್ನು ಏಯ್ತ್ ಪಾಯಿಂಟ್, ಬೆಳಕನ್ನು ನಿಮ್ಮ ಸಹಾಯಕ್ಕೆ ಬಳಸ್ಕೊಳ್ಳಿ. ಅಂದರೆ ನೀವು ಮಲಗುವ ರೂಮಲ್ಲಿ ಸ್ಕರ್ಟನ್ಸ್ಗಳಿದ್ರೆ ಅದು ಸ್ವಲ್ಪ ಫ್ರೀಯಾಗಿ ಓಪನ್ ಆಗಿ ಇಟ್ಕೊಳ್ಳಿ, ಪೂರ್ತಿ ಮುಚ್ಚಾಕಿ ಮಲಗಬೇಡಿ. ಯಾಕಂತ ಹೇಳಿದ್ರೆ ಬೆಳಗಿನ ಜಾವ ನಿಮಗೆ ಸೂರ್ಯೋದಯ ಆದಾಗ ನಿಮಗೆ ಸೂರ್ಯನೇ ನಿಮಗೆ ಅಲಾರಾಮ್ ಆಗಿರುತ್ತಾನೆ. ಸೊ ಹಾಗಾಗಿ ಅದನ್ನು ಪೂರ್ತಿಯಾಗಿ ಮುಚ್ಚಿದೆ, ಸೊ ಅದನ್ನು ಓಪನ್ ಆಗಿ ಇಟ್ಟಿಡಿ. ನೀವು ನೇಚರ್ ಜೊತೆಗೆ ವರ್ಕ್ ಮಾಡಿದರೆ ನಿಮಗೆ ಹ್ಯಾಬಿಟ್ಸ್ ಈಸಿ ಆಗಿರುತ್ತೆ. ಓಕೆ, ಇನ್ನು ನೈನ್ತ್ ಪಾಯಿಂಟ್, ಬೆಳಿಗ್ಗೆ ಎದ್ದ ತಕ್ಷಣ ಫೋನಲ್ಲ, ನಿಮ್ಮ ಜೀವನವನ್ನು ನೋಡ್ಕೊಳ್ಳಿ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡಿದರೆ ಸೊ ನಿಮ್ಮ ದಿನವನ್ನು ನಿಮ್ಮ ಬೇರೆಯವರ ಜೀವನದೊಂದಿಗೆ ನೀವು ಶುರು ಮಾಡಬೇಕಾಗತ್ತೆ. ಅದರಲ್ಲಿ ನೀವು ರೀಲ್ಸ್ ಎಲ್ಲ ನೋಡ್ತಾ ಇದ್ದರೆ, ಪ್ರಾಬ್ಲಮ್ಸ್ ಎಲ್ಲ ಇವೆಲ್ಲ ನೋಡ್ತಾ ಇದ್ದರೆ ಸೊ ನಿಮ್ಮ ಎನರ್ಜಿ ಏನಾಗುತ್ತೆ, ಇದು ಕಿತ್ಕೊಳ್ಳುತ್ತೆ. ಸೊ ಹಾಗಾಗಿ ಮೊಬೈಲನ್ನು ನೋಡ್ಲಿಕ್ಕೆ ಹೋಗಬೇಡಿ, ನಿಮ್ಮ ಜೀವನದ ಪ್ಲ್ಯಾನಿಂಗನ್ನು ಮಾಡಿ. ಮೊದಲ 30 ನಿಮಿಷ ನಿಮ್ಮ ಜೀವನಕ್ಕೆ ಕೊಡಿ, ನಂತರ ಮೊಬೈಲ್ಗೆ ಕೊಡಿ. ಫೋನ್ ಕಾಯಬಹುದು, ಆದರೆ ನಿಮ್ಮ ಫ್ಯೂಚರ್ ಕಾಯಲ್ಲ ಗೈಸ್. ಓಕೆ, 10th ಕೊನೆಯ ಪಾಯಿಂಟ್, 21 ದಿನ ಡಿಸಿಪ್ಲಿನ್ ಅನ್ನು ಹ್ಯಾಬಿಟ್ ಅನ್ನು ಮಾಡ್ಕೊಳ್ಳಿ. ಇದು ಲೈಫ್ ಟೈಮ್ ಹ್ಯಾಬಿಟ್ ಆಗಿರುತ್ತೆ ನಿಮಗೆ. ಇದು ಹ್ಯಾಬಿಟ್ ಫಿಕ್ಸ್ ಆಗೋಕೆ ಕನಿಷ್ಠ 21 ದಿನ ಬೇಕಾಗಿರುತ್ತೆ. ಮೊದಲನೇ ವಾರಕ್ಕೆ ಇದು ಸ್ಟ್ರಗಲ್ ಆಗಿರುತ್ತೆ, ಎರಡನೇ ವಾರಕ್ಕೆ ನಿಮಗೆ ಅಡ್ಜಸ್ಟ್ ಆಗಿರುತ್ತೆ, ಮೂರನೇ ವಾರಕ್ಕೆ ಇದೊಂದು ಹ್ಯಾಬಿಟ್ ಆಗಿ ಬದಲಾಗುತ್ತೆ. ಈ 21 ದಿನ ಏನಿದೆ ಗೈಸ್, ಇದು ನೀವು ನಿಮ್ಮ ಮೇಲೆ ನೀವು ಗೆದ್ದರೆ ಸೊ ನೀವು ಜೀವನ ಪೂರ್ತಿ ಗೆದ್ದಂತೆ. ಈ ಕನ್ಸಿಸ್ಟೆನ್ಸಿ ಅಂದರೆ ಪರ್ಫೆಕ್ಷನ್ ಅಲ್ಲ ಗಾಯ್ಸ್, ಇದು ಕಂಟಿನ್ಯೂಯಸ್ ವರ್ಕ್ ಮಾಡ್ತಾ ಇರೋದು. ಓಕೆ, ನೆನ್ಪಿಟ್ಕೊಳ್ಳಿ, ಬೆಳಿಗ್ಗೆ ಬೇಗ ಯಾರು ಎದ್ದೇಳ್ತಾರೆ ಅವರಿಗೆ ಸ್ವಲ್ಪ ಸಮಯ ಹೆಚ್ಚೇ ಸಿಗತ್ತೆ. ಸೊ ಈ ಸಮಯವನ್ನು ಯಾರು ಉಪಯೋಗಿಸ್ಕೊಳ್ತಾರೋ, ಕಡಿಮೆ ಸಮಯ ಏನು ಒಂದು ಸಿಗತ್ತೆ, 1-2 ತಾಸು 3 ತಾಸು ಸಿಗತ್ತೆ, ಈ ಕಡಿಮೆ ಸಮಯನೇ ಸಕ್ಸಸ್ ಆಗಿ ಕನ್ವರ್ಟ್ ಆಗಿರುತ್ತೆ ಗಾಯ್ಸ್. ನೀವು ನಿಮ್ಮ ಜೀವನವನ್ನು ಬದಲಾಯಿಸಬೇಕು ಅಂದ್ಕೊಂಡ್ರೆ ಅದು ಬೆಳಗಿನ ಜಾವದಿಂದನೇ ಶುರು ಆಗಿರುತ್ತೆ ಗೈಸ್. ಸೊ ಇದನ್ನು ನೆನಪಿಟ್ಕೊಳ್ಳಿ. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯೂಚರ್ ಯಾರು ಸೀರಿಯಸ್ ಆಗಿದ್ದಾರೆ ನಿಮ್ಮ ಒಬ್ಬ ಸ್ನೇಹಿತನಿಗೆ ಈ ವಿಡಿಯೋನ ಶೇರ್ ಮಾಡಿ. ಇಂತಹ ಲೈಫ್ ಚೇಂಜಿಂಗ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, love you guys.